ಕರ್ನಾಟಕ ಉದ್ಯೋಗ ಮಾಹಿತಿ ಚಾನೆಲ್ಗೆ ಸ್ವಾಗತ. ಇಲ್ಲಿ ಬೇಲೂರು ಜಾಲಿಹಾಳ ಭಾಗದ ವಿದ್ಯಾವರ್ಧಕ ಸಂಘ ಬೇಲೂರು, ಇಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಇಲ್ಲಿ ಸಹಶಿಕ್ಷಕ ಹುದ್ದೆಗಳಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಈ ಶಾಲೆ ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಶಾಲೆ ನಿಮಗೆ ಕಂಡುಬರುತ್ತದೆ. ಇಲ್ಲಿ ನೇಮಕಾತಿ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಡಲಾಗಿದೆ. ಇಲ್ಲಿ ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ ಇವರ ಆದೇಶ ಸಂಖ್ಯೆ ಮುಖಾಂತರ ಈ ಶಾಲೆಗೆ ಸಹಶಿಕ್ಷಕ ಹುದ್ದೆಗೆ ಇಲ್ಲಿ ಅನುಮತಿಯನ್ನು ನೀಡಿರುತ್ತಾರೆ ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆಯವರು. ನಂತರ ಅನುಮತಿ ಆದೇಶದ ಮೇರೆಗೆ ನಮ್ಮ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಅನ್ನದಾನೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಬೇಲೂರು, ಅಂದರೆ ಈ ಸಂಸ್ಥೆಯ ಹೆಸರು ಅನ್ನದಾನೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಲ್ಲಿ ಈ ಪ್ರೌಢ ವಿಭಾಗ ಶಾಲೆಯಲ್ಲಿ ಸಹಶಿಕ್ಷಕ ಹುದ್ದೆಯಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಬೇಲೂರಲ್ಲಿ ಕಂಡುಬರುವಂಥ ಒಂದು ಅನುದಾನಿತ ಪ್ರೌಢ ವಿಭಾಗ ಆಗಿದೆ. ಇಲ್ಲಿ ಅವಧಿಯಲ್ಲಿ ಖಾಲಿಯಾದ ಅನುದಾನಿತ ಹಿಂದಿ ಭಾಷೆಯ ಸಹಶಿಕ್ಷಕ ಹುದ್ದೆಯನ್ನು ನೇಮಕಾತಿ ಮಾಡಿಕೊಳ್ಳಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಂದರೆ ಇದು ಹಿಂದಿ ಶಿಕ್ಷಕ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಸಹಶಿಕ್ಷಕ ಹಿಂದಿ ಭಾಷೆ BA B.Ed ವಿದ್ಯಾರ್ಹತೆ ಹೊಂದಿದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ನೀವು ಡಿಗ್ರಿಯಲ್ಲಿ ಹಿಂದಿಯನ್ನು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಮೀಸಲಾತಿ ಸೂಚ್ಯಂಕ 0.1, ಅಂದರೆ ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಈ ಹುದ್ದೆಯನ್ನು ಮೀಸಲಿಡಲಾಗಿದೆ. ವೇತನ ಶ್ರೇಣಿ 54,175ರಿಂದ 99,400 ರೂಪಾಯಿಗಳ ವೇತನ ಶ್ರೇಣಿ ಇಲ್ಲಿ ನಿಮಗೆ ಕಂಡುಬರುತ್ತದೆ. ಈ ಜಾಹೀರಾತು ಪ್ರಕಟಣೆಗೊಂಡ ದಿನದಿಂದ 21 ದಿನಗಳ ಒಳಗಾಗಿ ಶೈಕ್ಷಣಿಕ ಅರ್ಹತೆಯ ದಾಖಲೆಗಳೊಂದಿಗೆ ಮತ್ತು ಮೀಸಲಾತಿ ಪ್ರಮಾಣ ಪತ್ರಗಳೊಂದಿಗೆ ನೋಂದಾಯಿತ ಅಂಚೆ ಮೂಲಕ ಮುಖ್ಯೋಪಾಧ್ಯಾಯರು, ಶ್ರೀ ಅನ್ನದಾನೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಬೇಲೂರು ಇವರಿಗೆ ನೀವು ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಈ ಪತ್ರಿಕಾ ಪ್ರಕಟಣೆಯಾದ 21 ದಿನಗಳ ಒಳಗಾಗಿ ನಿಮ್ಮ ಎಲ್ಲ ಮಾಹಿತಿಯನ್ನು ಹಾಗೂ 1,000 ರು DDಯನ್ನು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಿ ಅದರ ಪ್ರತಿಯನ್ನು ನೀವು ನಿಮ್ಮ ಎಲ್ಲ ಅರ್ಜಿ, ನಿಮ್ಮೆಲ್ಲ ಡಾಕ್ಯುಮೆಂಟ್ಸನ್ನು ದೃಢೀಕೃತದೊಂದಿಗೆ ಅಂಚೆ ಮೂಲಕ ನೀವು ಅನ್ನದಾನೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಇವರಿಗೆ ನೀವು ಪೋಸ್ಟ್ ಮಾಡಬಹುದು, ರಿಜಿಸ್ಟರ್ ಪೋಸ್ಟ್ ಮಾಡಬಹುದು. ಇವರಿಗೆ ತಲುಪುವಂತೆ ಹಾಗೂ ಅರ್ಜಿಯ ಜೊತೆಗೆ 1,000 DDಯನ್ನು ಕೂಡ ನೀವು ಅವರಿಗೆ ಕಳಿಸಬೇಕು. ಜಾಲಿಹಾಳ ಭಾಗದ ವಿದ್ಯಾವರ್ಧಕ ಸಂಘ ಬೇಲೂರು ಇವರ ಹೆಸರಿನಲ್ಲಿ ಸಲ್ಲಿಸಬೇಕು. ಅಂದರೆ DDಯನ್ನು ಜಾಲಿಹಾಳ ಭಾಗದ ವಿದ್ಯಾವರ್ಧಕ ಸಂಘ ಬೇಲೂರು ಇವರ ಹೆಸರಿಗೆ ನೀವು DDಯನ್ನು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನೀವು 1,000 ರೂಪಾಯಿ DDಯನ್ನು ಕಟ್ಟಬೇಕಾಗುತ್ತದೆ. ಅದರ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬಾಗಲಕೋಟೆ ಇವರಿಗೆ ಕಳುಹಿಸಲು ಸೂಚಿಸಲಾಗಿದೆ. ಹಾಗೂ ಇನ್ನೊಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬಾಗಲಕೋಟೆ, ಬಾಗಲಕೋಟೆ ಆಗಿದ್ದಂತಹ ಮಾನ್ಯ ಉಪ ಶಿಕ್ಷಣಾಧಿಕಾರಿಗಳು ಕೂಡ ನೀವು ಒಂದೊಂದು ಪ್ರತಿಯನ್ನು ಕಳಿಸಬೇಕು. ಇಲ್ಲಿ ಸಂದರ್ಶನ ದಿನಾಂಕವನ್ನು ಅಂತ ತಿಳಿಸಲಾಗುತ್ತದೆ. ಅಂದರೆ ಇದಾದ ನಂತರ ನಿಮಗೆ ಸಂದರ್ಶನ ದಿನಾಂಕವನ್ನು ಅಂಚೆಯ ಮೂಲಕ ಅವರು ನಿಮಗೆ ತಿಳಿಸುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಉದ್ಯೋಗ ಮಾಹಿತಿ ಚಾನಲನ್ನು ನೀವು ವೀಕ್ಷಣೆ ಮಾಡಿ. ಧನ್ಯವಾದಗಳು. ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.